ಮ್ಯಾಮ್, ಬಾಲನಟಿಯಾಗಿ ಎಂಟ್ರಿ ಕೊಟ್ಟಿದ್ದು I guess ನೀವು ನೈನ್ಟೀನ್ ನೈಂಟಿಯಲ್ಲೇ ಎಂಟ್ರಿ ಕೊಟ್ಟಿದ್ದೀರಾ ಸರ್, ನಿಮ್ಮ ಏಯ್ಟಿ ಸೆವೆನಲ್ಲಿ ಎಂಟ್ರಿ ಕೊಟ್ಟು ಹತ್ತತ್ರ ಮೂವತ್ತಕ್ಕೂ ಹೆಚ್ಚು ವರ್ಷಗಳೇ ಕಳೆದು ಹೋಯಿತು.
ಏಯ್ಟಿ ಸೆವೆನ್.
ಸೊ ಒಂದು ಆ, ಮೆಲುಕು ಹಾಕೋದಾದ್ರೆ ಏನೆಲ್ಲ ನೆನಪಾಗುತ್ತೆ ಅಂತ ಹೇಳಿ, ಎಲ್ಲೂ ಹೇಳದಂಥ ವಿಚಾರಗಳೇನಾದ್ರು ಇದ್ದರೆ ಹೇಳ್ಬಹುದಾ ಅಂತೇಳಿ ಝೀ ಮೂಲಕ.
ಮೈ ಗಾಡ್, ಏನು ನೆನಪಾಗುತ್ತೆ ಅಂದರೆ ಸಾವಿರಾರು ವಿಷಯ ನೆನಪಾಗುತ್ತೆ. ಏಳು ವರ್ಷ ನನಗೆ ನಾನು ಫಸ್ಟ್ ಮೇಕಪ್ ಹಾಕಿದಾಗ ಚೈಲ್ಡ್ ಆರ್ಟಿಸ್ಟ್ ಆಗಿ ಅಮ್ಮ ಚಪಲ ಚನಿಗರಾಯ ಅನ್ನೋ ಒಂದು ಸಿನಿಮಾಲಿ ಮಾಡಿಸಿದ್ರು. ಅದಾದಮೇಲೆ Mysteries of the Dark Jungle ಅಂತ ಸಿನಿಮಾ ಮಾಡಿದೆ. Then lots, ಸ್ವರ್ಣ ಸಂಸಾರ, ಶಾಂತಿ ಕ್ರಾಂತಿ, ಸುಮಾರು ಸಿನಿಮಾಗಳು ಒಬ್ಬರಿಗಿಂತ ಒಬ್ಬರು ಎಲ್ಲ ಮಾಡಿದೆ. ಅದಾದಮೇಲೆ ನೈಂಟಿ ನೈನಲ್ಲೇ ನಾನು ಹೃದಯ ಹೃದಯ ಮೂಲಕ ಚಿತ್ರರಂಗಕ್ಕೆ ಮತ್ತೆ ಕಾಲಿಟ್ಟಿದ್ದು. ಸೊ ಈ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಬಂದರೆ ಹೃದಯ ಹೃದಯ ಬಿಡುಗಡೆಯಾಗಿ ಇಪ್ಪತ್ತೈದು ವರ್ಷ ಆಗುತ್ತೆ. ಸೊ ಆ ಲೆಕ್ಕ ತಗೊಂಡ್ರೆ ಇಪ್ಪತ್ತೈದು ವರ್ಷ, ಇಲ್ಲ ನಾನು ಬಾಲನಟಿಯಾಗಿ ಕೆಲಸ ಮಾಡಿದ ಲೆಕ್ಕ ತಗೊಂಡ್ರೆ ನೀವು ಹೇಳ್ದಾಗೆ ಯುನೋ ಮೂವತ್ತ ಮೂವತ್ತಾರು ವರ್ಷ ಆಗಿದೆ ಇಂಡಸ್ಟ್ರಿಗೆ ಬಂದು. ಸೊ ನೆನಪುಗಳಂದರೆ ತುಂಬಾ ಇದೆ ಯಶೋಧ. ಪ್ರಾಬಲಿ ಒಂದು ಇಂಟರ್ವ್ಯೂಲಿ ಅದನ್ನು ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಯಾವ್ದೊಂದು ಯಾವ್ದಾದ್ರು ಒಂದು ಎರಡು ವಿಚಾರಗಳು, ಎರಡರಿಂದ ಮೂರು.
ಮುಖ್ಯವಾಗಿ ತಲೆಗೆ ಏನು ಬರುತ್ತೆ ಅಂತಂದರೆ, ಕಲಾವಿದರಾಗಿ ಹುಟ್ಟೋಕ್ಕೆ ನಾವು ಖಂಡಿತ ಪುಣ್ಯ ಮಾಡಿದ್ವಿ, ನಮ್ಮ ಸೌಭಾಗ್ಯ ಅದು ನಾವು ಪಡ್ಕೊಂಡು ಬಂದಿದ್ದು ಅಂತ ನಾನು ಅನ್ಕೋತೀನಿ. ಅದು ನಮ್ಮ ಹಣೆಯಲ್ಲಿ ಬರ್ದಿತ್ತು ನಾವು ಇಲ್ಲಿ ಬರಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿ ನಿಮಗೆ ಏನಾದ್ರು ಹೇಳಬೇಕು ಅನ್ನೋ ಹಾಗಿದ್ರೆ, ನಾನು ಮುಖ್ಯವಾಗಿ ಯೋಚನೆ ಮಾಡೋದು ಒಬ್ಬ ಕಲಾವಿದೆಯಾಗಿ ಇಷ್ಟೊಂದು ಕನ್ನಡಿಗರ ಹೃದಯದಲ್ಲಿ ನನಗೊಂದು ಸ್ಥಾನ, ನನಗೊಂದು ಪ್ರೀತಿ, ಅವ್ರು ಕೊಟ್ಟಂಥ ಪ್ರೋತ್ಸಾಹ, ಕಲಾವಿದೆಯಾಗಿ ನನ್ನನ್ನು ಇಷ್ಟಪಟ್ಟಂಥ ರೀತಿ, ಅದೆಲ್ಲನೂ ನನ್ನ ಜೀವನ ಪೂರ್ತಿ ಅದು ಬಹಳ ನನಗೆ ಸ್ಪೆಷಲ್ ಆಗಿರುತ್ತೆ. ಇದಕ್ಕೋಸ್ಕರನೇ ನಾನು ಹುಟ್ಟಿದೆ. anu prabhakar ಆಗಿ ನನಗೊಂದು ಹೆಸರು ಬಂದು ಜನ ನನ್ನನ್ನು ಪ್ರೀತಿಸಿ ಇವತ್ತಿಗೂ ಗುರ್ತಿಸ್ತಾರೆ. ಮಾಸ್ಕ್ ಹಾಕ್ಕೊಂಡು ಜನ ಗುರ್ತಿಸ್ತಾರೆ. ಆ ಟೈಮಲ್ಲೂ, ಕೋವಿಡ್ ಟೈಮಲ್ಲೂ ಬರೀ ಕಣ್ಣೋಡೇನೆ, ಮೇಡಮ್ ನೀವು ಅನು ಮೇಡಮ್ ಅಲ್ವಾ, ಎಲ್ಲಿ ಮಾಸ್ಕ್ ತೆಗೀರಿ ಅಂತ. ಅದು ಪುಣ್ಯ ಮಾಡಿದ್ರೇ ಸಿಗೋದು ಅಲ್ವಾ? ಸೊ ಖಂಡಿತ ನನಗೆ ಇಷ್ಟು ವರ್ಷಗಳ ನಿಮ್ಮ ಪಯಣದಲ್ಲಿ ನೀವು ಏನು ಮೆಲುಕು ಹಾಕೋಕೆ ಇಷ್ಟಪಡ್ತೀರಾ ಅಂತ ನೀವು ಕೇಳಿದ್ರೆ, ಖಂಡಿತ ನಾನು ಕನ್ನಡಿಗರ ಪ್ರೀತಿನ ಗಳಿಸಿದ್ದು ನನ್ನ ಜೀವನದ ಅತ್ಯಮೂಲ್ಯ ಒಂದು ಅದು ಏನಂತಾರೆ ವಿಷಯ ಅಂತ ಹೇಳ್ತೀನಿ. ಬೇರೆ ಭಾಷೆಗಳಲ್ಲೂ ಅಭಿನಯಿಸಿದ್ದೀನಿ, ಅಲ್ಲೂ ಕಲಾವಿದೆಯಾಗಿ ನನ್ನನ್ನು ಬಹಳ ಪ್ರೀತಿ ತೋರಿಸಿದ್ದಾರೆ. ಬಟ್ ಇದು ಒಬ್ಬ ಕನ್ನಡತಿಯಾಗಿ ನಾನು ಇಲ್ಲೇ ಹುಟ್ಟಿ ಬೆಳೆದು ನನ್ನ ತಂದೆ ತಾಯಿ ಅಷ್ಟು ಕನ್ನಡನ ಪ್ರೀತಿಸಿ ಇವತ್ತು ಕನ್ನಡಿಗರು ನನ್ನನ್ನು ಅವ್ರ ಮನೆ ಮಗಳಾಗಿ ಗುರ್ತಿಸ್ತಾರೆ, ಪ್ರೀತಿ ತೋರಿಸ್ತಾರೆ ಅನ್ನೋದು ನಿಜವಾಗ್ಲೂ ನನಗೆ ಬಹಳ ಒಂದು ವಿಶೇಷವಾದ ಒಂದು ಸಾಧನೆ ಅದು ಅಂತ ಅನ್ಸುತ್ತೆ.
Ma'am, wish.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.